ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಾಧಕರ ಸನ್ನಿಧಿಯಲ್ಲಿ ಕನ್ನಡ ಚಿತ್ರ ನಿರ್ದೇಶಕ ಬ್ರಹ್ಮ SR Puttanna Kanagal ಅವರ ಚಿತ್ರಜೀವನ ಯಾನವನ್ನು ಕುರಿತಂತೆ ಸರಣಿಯನ್ನು ಮುಂದುವರಿಸ್ತಾ ಇದ್ದೀವಿ. ಇವತ್ತು ಪುಟ್ಟಣ್ಣ ಕಣಗಾಲ್ ಅವರು 1978ರಲ್ಲಿ ನಿರ್ಮಾಣ ಮಾಡಿ ನಿರ್ದೇಶಿಸಿದಂಥ ಒಂದು ಅಪರೂಪದ ಚಿತ್ರ ಪಡವಾರಹಳ್ಳಿ ಪಾಂಡವರು. ಆ ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಪುಟ್ಟಣ್ಣ ಕಣಗಾಲ್ ಅವರು ಕಾದಂಬರಿ ಆಧಾರಿತ ಚಿತ್ರಗಳು, ಕಾದಂಬರಿ ಅಲ್ಲದ ಚಿತ್ರಗಳು, ನೀಳ್ಗತೆಗಳು, ಸಣ್ಣ ಕಥೆಗಳನ್ನು ಆಧರಿಸಿ ಚಿತ್ರಗಳು, ಹೀಗೆ ಅನೇಕ ರೀತಿಯ ಪ್ರಯೋಗಕ್ಕೆ ತಮ್ಮನ್ನು ಒಡ್ಕೊಂಡಿದ್ದಾರೆ. ಮೊದಲಿಗೆ ನಾಯಕಿ ಪ್ರಧಾನ ಚಿತ್ರಗಳನ್ನು ತೆಗಿತಾ ಇದ್ದರು. ವಿಮರ್ಶಕರು, ಪತ್ರಕರ್ತರು ಹಾಗೂ ಚಿತ್ರಪ್ರೇಮಿಗಳು ಸವಾಲು ಹಾಕಿದಾಗ ನಾಯಕ ಪ್ರಧಾನ ಚಿತ್ರವನ್ನು ಕೂಡ ಮಾಡಬಲ್ಲೆ ಅನ್ನೋದನ್ನು ಸಾಬೀತು ಮಾಡಿ ತೋರಿಸಿದ್ರು. ಅದಾದ ಮೇಲೆ ಕಮರ್ಷಿಯಲ್ ಚಿತ್ರಗಳನ್ನು ಸಹ ಮಾಡಿದ್ರು. ಆದರೆ ಅದನ್ನು ಕೂಡ ಒಂದು ಸದಭಿರುಚಿಯ ನೆಲೆಗಟ್ಟಿನಲ್ಲಿ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ರು. ಕೆಲವೊಮ್ಮೆ ಸೋತರು, ಕೆಲವೊಮ್ಮೆ ಗೆದ್ದರು, ಕೆಲವೊಮ್ಮೆ ಅದ್ಭುತವಾದ ಯಶಸ್ಸನ್ನು ಕೂಡ ಕಂಡರು. ನೋಡಿ, ಫಲಿತಾಂಶ ಚಿತ್ರದ ಫಲಿತಾಂಶದಿಂದ ಕಂಗೆಟ್ಟು ಹೋಗಿದ್ದಂಥ ಪುಟ್ಟಣ್ಣ ಕಣಗಾಲ್ ಅವರು ಮತ್ತೊಮ್ಮೆ ಮೈ ಕೊಡವಿ ಎದ್ದು ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿದಂಥ ಒಂದು ಯಶಸ್ವಿ ಚಿತ್ರ ಪಡುವಾರಹಳ್ಳಿ ಪಾಂಡವರು. ಭಾರತೀಯ ಚಿತ್ರರಂಗದಲ್ಲಿ ರಾಮಾಯಣ ಹಾಗೂ ಮಹಾಭಾರತಗಳ ಕಥೆ, ಉಪಕಥೆಗಳನ್ನು ಆಧರಿಸಿ ಬೇಕಾದಷ್ಟು ಪೌರಾಣಿಕ ಚಿತ್ರಗಳು ಬಂದಿರುವಂಥ ಉದಾಹರಣೆಗಳಿದೆ. ಆದರೆ ಮುಂದೆ ಸಾಮಾಜಿಕ ಚಿತ್ರಗಳು ಬರುವಾಗ ಕೂಡ ರಾಮಾಯಣ, ಮಹಾಭಾರತ, ಪುರಾಣದ ಕಥೆಗಳು, ಅಲ್ಲಿನ ಪಾತ್ರಗಳು, ಸನ್ನಿವೇಶಗಳು ಇವುಗಳನ್ನು ಆಧಾರವಾಗಿಟ್ಕೊಂಡು ಆಧುನಿಕ ಕಾಲಕ್ಕೆ ಅದನ್ನು ಸಮೀಕರಿಸಿ ಚಿತ್ರಗಳನ್ನು ಮಾಡಿ ಯಶಸ್ಸನ್ನು ಕಂಡ ಉದಾಹರಣೆಗಳು ಕೂಡ ಇದೆ. ಅಂಥ ಚಿತ್ರಗಳ ಸಾಲಿನಲ್ಲಿ ಪಡವಾರಹಳ್ಳಿ ಪಾಂಡವರು ಕೂಡ ಒಂದು ಯಶಸ್ವಿ ಚಿತ್ರ. ಪಡವಾರಹಳ್ಳಿ ಪಾಂಡವರು ಕನ್ನಡದ ಒಬ್ಬ ಕಾದಂಬರಿಕಾರರಾದಂಥ ರಾವ್ ಬಹದ್ದೂರ್ ಅವರ ಕೃತಿಯನ್ನು ಆಧರಿಸಿ ತೆರೆಗೆ ತಂದಿದ್ದು ಅಂತ ಆ ಚಿತ್ರದ ಟೈಟಲ್ ಕಾರ್ಡ್ನಲ್ಲಿದೆ. ಆದರೆ ಈ ಚಿತ್ರದ ಕಥೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಗೊಂದಲಗಳು ಕೂಡ ಇದೆ. ನಮ್ಮದೇ ವಾಹಿನಿಯಲ್ಲಿ ಹೆಜ್ಜೆ ಗುರುತು ಕಾರ್ಯಕ್ರಮದಲ್ಲಿ ಹಿಂದೊಮ್ಮೆ ನಾಡಿನ ಖ್ಯಾತ ಸಾಹಿತಿ ದೊಡ್ಡರಂಗೇಗೌಡ ಅವರು ಒಂದು ಸಂದರ್ಶನವನ್ನು ನೀಡಿದರು. ಆ ಸಂದರ್ಶನದ ಸಂದರ್ಭದಲ್ಲಿ ಅವರು ಒಂದು ವಿಚಾರವನ್ನು ಹೇಳಿದರು. ದೊಡ್ಡರಂಗೇಗೌಡರು ಈ ಸಾಹಿತ್ಯದಲ್ಲಿ ಒಂದು ವಿಶಿಷ್ಟವಾದ ಪ್ರಕಾರ ಪ್ರಗಾಥ ಅಂತ ಕರೀತಾರೆ. ಅಂದರೆ ಹೇಗೆ ನೀವು ಸಣ್ಣ ಕತೆ ಅದನ್ನೇ ಸ್ವಲ್ಪ ನೀಳ್ಗತೆ, ಮಿನಿ ಕಾದಂಬರಿ, ಕಾದಂಬರಿ ಅಂತಾರಲ್ಲ, ಹಾಗೆ ಈ ಕವನಗಳಲ್ಲಿ ಕೂಡ ಚುಟುಕಗಳು, ಹನಿಗವನಗಳು, ಮಾಮೂಲಾದಂಥ ಕವನಗಳು. ಪ್ರಗಾಥ ಅಂದರೆ ಒಂದು ರೀತಿಯಲ್ಲಿ ನೀಳ್ಗತೆ ಇದ್ದ ಹಾಗೆ ದೊಡ್ಡ ಒಂದು ಕಥೆಯನ್ನು ಹೇಳುವಂಥ ಪ್ರಯತ್ನ. ಅಂಥದ್ದೊಂದು ಪ್ರಘಾತದ ರೂಪದಲ್ಲಿ ಅವರು ಧಣಿ ಪುರಾಣ ಎನ್ನುವ ಒಂದು ಕವನವನ್ನು ಬರೆದಿರ್ತಾರೆ. ಅದು ಪುಟ್ಟಣ್ಣನವರ ಕಣ್ಣಿಗೆ ಬಿದ್ದು ಅವರು ದೊಡ್ಡರಂಗೇಗೌಡರನ್ನು ಸಂಪರ್ಕಿಸಿ, ನಿಮ್ಮ ಈ ಧಣಿ ಪುರಾಣವನ್ನು ಆಧರಿಸಿ ನಾನೊಂದು ಚಿತ್ರವನ್ನೇ ಮಾಡ್ತೀನಿ ಅಂತ ಹೇಳ್ತಾರೆ. ನೀವು ಅನುಮತಿಯನ್ನು ಕೊಡಬೇಕು ಅಂತ ಕೇಳ್ಕೊತಾರೆ. ದೊಡ್ಡರಂಗೇಗೌಡರು ಅಸಂಖ್ಯಾತ ಕನ್ನಡಿಗರ ಹಾಗೆ ಅವರು ಕೂಡ ಪುಟ್ಟಣ್ಣನವರ ಒಬ್ಬ ಅಭಿಮಾನಿ, ಅವರ ಚಿತ್ರಗಳನ್ನು ನೋಡಿರುವಂಥವ್ರು, ಮೆಚ್ಕೊಂಡಿರುವಂಥವ್ರು. ಹಾಗಾಗಿ ಅವರು ಬಹಳ ಸಂತೋಷದಿಂದ ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಾರೆ. ಆದರೆ ನೀವು ಚಿತ್ರದ ಟೈಟಲ್ ಕಾರ್ಡ್ನಲ್ಲಿ ಕಥೆ ಎನ್ನುವ ವಿಭಾಗದಲ್ಲಿ ರಾವ್ ಬಹದ್ದೂರ್ ಅವರ ಹೆಸರನ್ನು ನಾವು ಕಾಣ್ತೀವಿ. ಇನ್ನೊಂದು ಮೂಲದ ಪ್ರಕಾರ ಈ ರಾವ್ ಬಹದ್ದೂರ್ ಅವರ ಕೃತಿ ಹಾಗೂ ಧಣಿ ಪುರಾಣವನ್ನು ಇಟ್ಕೊಂಡು ಯೋಗ ನರಸಿಂಹ ಅವರು ಒಬ್ಬ ಸಾಹಿತಿ, ಪುಟ್ಟಣ್ಣನವರ ಜೊತೆ ಅನೇಕ ಚಿತ್ರಗಳಲ್ಲಿ ಕೆಲಸ ಮಾಡಿರುವವರು, ಇವರೆಲ್ಲರೂ ಸೇರಿ ಅದಕ್ಕೆ ಒಂದು ಅಂತಿಮವಾದ ರೂಪವನ್ನು ಕೊಟ್ಟರು ಅನ್ನುವಂಥ ಮಾಹಿತಿ ಕೂಡ ಇದೆ. ಕಥೆ ಯಾರದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸುಂದರವಾದ ಕಥೆಯನ್ನು ಎಷ್ಟು ಪರಿಣಾಮಕಾರಿಯಾಗಿ ಪುಟ್ಟಣ್ಣನವರು ತೆರೆಯ ಮೇಲೆ ತಂದಿದ್ದಾರೆ ಅಂತ ನೋಡೋದು ಈ ಒಂದು ಸಂಚಿಕೆಯ ಉದ್ದೇಶ. ನೋಡಿ, ಪುಟ್ಟಣ್ಣನವರ ಚಿತ್ರಜೀವನದಲ್ಲಿ ಎರಡು ಚಿತ್ರಗಳು ಬಹಳ ವಿಶಿಷ್ಟವಾಗಿ ನಿಲ್ಲುವಂಥವು. ಅಂದರೆ ನಾಯಕ ನಾಯಕಿಯರ ಹಂಗಿಲ್ಲದೆ ಕಥೆಯೇ ನಾಯಕನಾಗಿ ಬೇರೆ ಬೇರೆ ಪಾತ್ರಗಳ ಮೂಲಕ ಕಥೆ ಹೇಳುವ ಒಂದು ಪ್ರಯತ್ನವನ್ನು ಪುಟ್ಟಣ್ಣನವರು ಎರಡು ಚಿತ್ರಗಳಲ್ಲಿ ಮಾಡಿದ್ದಾರೆ. ಒಂದು ಈಗಾಗಲೇ ನಾವು ವಿಶ್ಲೇಷಣೆ ಮಾಡಿರುವಂಥ ಕಾಲೇಜು ರಂಗ, ಇನ್ನೊಂದು ಈ ಪಡವಾರಹಳ್ಳಿ ಪಾಂಡವರು. ನೋಡಿ, ಪಡವಾರಹಳ್ಳಿ ಪಾಂಡವರು ಚಿತ್ರದಲ್ಲಿ ರೆಬೆಲ್ ಸ್ಟಾರ್ Ambarish ಅವರಿದ್ದಾರೆ, ರಾಮಕೃಷ್ಣ ಅವರಿದ್ದಾರೆ, ಜೈ ಜಗದೀಶ್ ಅವರಿದ್ದಾರೆ, ಚಂದ್ರಹಾಸ ಆಳ್ವ, ಮಹಾದೇವ್, ಹೀಗೆ 5 ಜನ ಯುವಕರಿದ್ದಾರೆ. ಆದರೆ ಯಾರೊಬ್ಬರೂ ಈ ಚಿತ್ರದಲ್ಲಿ ನಾಯಕರಲ್ಲ. ಇನ್ನು ನಾಯಕಿಯರ ವಿಚಾರಕ್ಕೆ ಬಂದರೆ ಪುಟ್ಟಣ್ಣನವರ ಫೇವರೇಟ್ ಆರತಿ ಅವರಿದ್ದಾರೆ, ನಾಗರಹಾವು ಖ್ಯಾತಿಯ ಶುಭಾ ಅವರಿದ್ದಾರೆ, ಶ್ರೀಲಲಿತಾ ಅವರಿದ್ದಾರೆ ಹಾಗೂ ಶಾಂತಲಾ ಅವರಿದ್ದಾರೆ. ಆದರೆ ಯಾರೂ ನಾಯಕಿಯರಲ್ಲ. ಇನ್ನು ಬಹಳ ಮುಖ್ಯವಾದಂಥ ಎರಡು ಪಾತ್ರಗಳು, ಸಾಹುಕಾರ್ ಸಂಗಪ್ಪನ ಪಾತ್ರದಲ್ಲಿ ಧೀರೇಂದ್ರ ಗೋಪಾಲ್ ಅವರು ಹಾಗೂ ಕನೆಕ್ಷನ್ ಕಾಳಪ್ಪನ ಪಾತ್ರದಲ್ಲಿ ಮುಸುರಿ ಕೃಷ್ಣಮೂರ್ತಿ ಅವರಿದ್ದಾರೆ. ಈ ಯಾವುದೇ ಪಾತ್ರವೂ ನಾಯಕ ಅಥವಾ ನಾಯಕಿ ಅಲ್ಲ. ಕಥೆಯನ್ನು ಹೇಳಿಕೊಂಡು ಹೋಗೋದಕ್ಕೆ ಅಗತ್ಯವಾದಂಥ ಪಾತ್ರಗಳನ್ನು ಪುಟ್ಟಣ್ಣನವರು ಪೋಷಣೆ ಮಾಡಿ ಒಂದು ಸುಂದರವಾದ ಚಿತ್ರವನ್ನು ನಮಗೆ ಕಟ್ಟಿಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಪಡವಾರಹಳ್ಳಿಯಲ್ಲಿ ಸಾಹುಕಾರ್ ಸಂಗಪ್ಪನದ್ದೇ ರಾಜ್ಯಭಾರ. ಒಬ್ಬ ಗೋಮುಖ ವ್ಯಾಘ್ರ, ಇಡೀ ಸಮಾಜವನ್ನೇ ಶೋಷಣೆ ಮಾಡಿ ತನ್ನ ಸ್ವಾರ್ಥವನ್ನು ಸಾಧಿಸಿಕೊಳ್ಳುವಂಥ ಒಬ್ಬ ವ್ಯಕ್ತಿ. ಆತನ ಎಲ್ಲ ಕುಕೃತ್ಯಗಳಿಗೆ ಕುಮ್ಮಕ್ಕಾಗಿ ನಿಂತಿರುವಂಥವನು ಕನೆಕ್ಷನ್ ಕಾಳಪ್ಪ. ಸಾಹುಕಾರ್ ಸಂಗಪ್ಪನ ಪತ್ನಿ ತೀರಿ ಹೋಗಿದ್ದರೂ ಸಹ ಆತ ಊರಿನಲ್ಲಿ ಅನೇಕ ಹೆಣ್ಣುಗಳನ್ನು ಶೋಷಣೆ ಮಾಡಿರ್ತಾನೆ. ಹಾಗೆ ಶ್ರೀಲಲಿತಾ ಅವರನ್ನು ಕೂಡ ನಂಬಿಸಿ ಮೋಸ ಮಾಡಿರ್ತಾನೆ. ಆಕೆ ನನ್ನನ್ನು ಕೂಡಾವಳಿ ಮಾಡ್ಕೋತೀನಿ ಅಂತ ಹೇಳಿದ್ರಲ್ಲ ಸಾಹುಕಾರ್ರೆ ಅಂತ ಕೇಳಿದಾಗ ನೋಡು, ನಾನು ನನ್ನ ಹೆಂಡತಿಗೆ ಸಾಯುವಾಗ ಒಂದು ಪ್ರಮಾಣ ಮಾಡಿದ್ದೀನಿ, ನಾನು ಏಕಪತ್ನಿ ವ್ರತಸ್ಥ, ಶ್ರೀರಾಮಚಂದ್ರನ ಹಾಗೆ ಬದುಕ್ತೀನಿ ಅಂತ ಹೇಳಿದ್ದೀನಿ. ಇವತ್ತು ನಿನ್ನನ್ನು ಕೂಡಾವಳಿ ಮಾಡ್ಕೊಂಡ್ಬಿಟ್ರೆ ಅವಳ ಆತ್ಮಕ್ಕೆ ಶಾಂತಿ ಸಿಗುತ್ತಾ? ಹೀಗೆ ಕಾಲ ಬಂದಾಗ ಬಣ್ಣ ಬದಲಾಯಿಸುವಂಥ ಗೋಮುಖ ವ್ಯಾಘ್ರನ ಪಾತ್ರದಲ್ಲಿ ಧೀರೇಂದ್ರ ಗೋಪಾಲ್ ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅವರ ಕೈ ಕೆಳಗೆ ಜೀತದಾಳಾಗಿ ಕೆಲಸ ಮಾಡ್ತಾ ಇದ್ದಂಥ ಕರಿಯ Ambarish ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಅವರು ದಣಿಗೆ ಬಹಳ ನಿಯತ್ತಿನಿಂದ ಕೆಲಸ ಮಾಡ್ತಾ ಇದ್ದರೂ ಸಹ ಒಂದು ಹಂತದಲ್ಲಿ ತಾನು ಪ್ರೀತಿಸಿದ ಹುಡುಗಿಗೆ ಒಂದು ಚಿನ್ನದ ಕಾಸಿನ ಸರವನ್ನು ಕೊಡಬೇಕು, ನಾನು 20 ವರ್ಷಗಳಿಂದ ನಿಮ್ಮ ಬಳಿ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಹಣ ನಿಮ್ಮ ಹತ್ರ ಇದೆಯಂತೆ, ಅದನ್ನು ಕೊಟ್ಟರೆ ನಾನು ನನ್ನ ಪ್ರೇಮಿಗೆ ಕೊಟ್ಟು ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳಿದಾಗ ಆತನ ಬೆನ್ನಿನ ಮೇಲೆ ಬಾಸುಂಡೆ ಬರೋ ಹಾಗೆ ಹೊಡೆದು ಕೆಟ್ಟ ಕೆಟ್ಟ ಮಾತುಗಳಿಂದ ಬೈದು ಕಳಿಸ್ತಾನೆ. ಆಗ ಕರಿಯ ಕೆರಳಿ ಇಡೀ ಊರಿನ ತನ್ನಂತೆಯೇ ಆತನಿಂದ ಶೋಷಣೆಗೊಳಗಾದ ಅನೇಕ ಯುವಕರನ್ನು ಎತ್ತಿ ಕಟ್ತಾನೆ. ಮುಂದೊಂದು ಹಂತದಲ್ಲಿ ಇಡೀ ಊರಿಗೆ ಕಂಟಕಪ್ರಾಯನಾಗಿದ್ದಂಥ ಸಾಹುಕಾರ್ ಸಂಗಪ್ಪನನ್ನು ಇಡೀ ಊರಿನ ಜನರೇ ವಿರೋಧಿಸುವಲ್ಲಿಗೆ ಚಿತ್ರ ಮುಕ್ತಾಯವಾಗುತ್ತೆ. ಈ ಚಿತ್ರ ತೆರೆಗೆ ಬಂದ ಹೊತ್ತಿನಲ್ಲಿ ಚಲನಚಿತ್ರಗಳಲ್ಲಿ ಸಾಮಾನ್ಯವಾಗಿ 5-6 ಹಾಡುಗಳಿದ್ದರೆ ಹೆಚ್ಚು. ಆದರೆ ಪುಟ್ಟಣ್ಣನವರು ಈ ಚಿತ್ರದಲ್ಲಿ 8 ಹಾಡುಗಳನ್ನು ಅಳವಡಿಸಿದ್ದಾರೆ. ವಿಜಯ ಭಾಸ್ಕರ್ ಅವರು ಅದ್ಭುತವಾದ ಸಂಗೀತವನ್ನು ಅದಕ್ಕೆ ಸಂಯೋಜನೆ ಮಾಡಿದ್ದಾರೆ. ಊರಿನ ವಿದ್ಯಮಾನಗಳನ್ನೆಲ್ಲ ನೋಡ್ತಾ ಧರ್ಮದ ಹಾದಿಯಲ್ಲಿ ಜಗತ್ತು ನಡೆಯಲಿ ಎನ್ನುವ ಆಶಯದೊಂದಿಗೆ ಜನರಿಗೆ ಉಪದೇಶ ನೀಡುವಂಥ ಒಬ್ಬ ಅಯ್ಯನವರ ಪಾತ್ರ, ಒಂದು ಸನ್ಯಾಸಿಯ ಪಾತ್ರದಲ್ಲಿ ಕನ್ನಡ ಚಿತ್ರರಂಗದ ಒಬ್ಬ ವಿಶಿಷ್ಟ ನಟಿ ಶ್ರುತಿ ಅವರ ತಂದೆ GV Krishna ಅವರು ಅಭಿನಯಿಸಿದ್ದಾರೆ. ಅವರಿಗೆ ಒಂದು ಅದ್ಭುತವಾದ ಹಾಡನ್ನು SP Balasubrahmanyam ಅವರು ಹಾಡಿದ್ದಾರೆ. ಕಣ್ಣು ಮುಚ್ಚಿ ಕುಳಿತರೆ, ಕಣ್ಣು ಮುಚ್ಚಿ ಕುಳಿತರೆ ಕಾಣುವೆ ನೀನೊಬ್ಬನೇ ಶಿವನೇ, ಕಾಣುವೆ ನೀನೊಬ್ಬನೇ ಶಿವನೇ, ಕಾಣುವೆ ನೀನೊಬ್ಬನೇ. ಕಣ್ಣು ತೆರೆದು ನೋಡಲು, ಕಣ್ಣು ತೆರೆದು ನೋಡಲು ಕಾಣ್ಬರು ನೂರಾರು ಶಿವರು ಶಿವನೇ, ಕಾಣ್ಬರು ನೂರಾರು ಶಿವರು ಶಿವನೇ. ಒಂದು ಗುನುಗ್ತಾನೇ ಇರಬೇಕು ಅನ್ನುವಂಥ ಅದ್ಭುತವಾದ ಹಾಡು. ಈ ಹಾಡಲ್ಲದೆ ಶ್ರೀರಾಮ ಬಂದವನೇ, ಬಹಿಷ್ಕಾರ ಬಹಿಷ್ಕಾರ, ತೂಕಡಿಸಿ ತೂಕಡಿಸಿ ಬೀಳದಿರು ತಮ್ಮ, ಸಾವಿರ ಸಾವಿರ ಯುಗಗಳೇ ಬರಲಿ, ಹಾಡೊಮ್ಮೆ ಹಾಡಬೇಕು, ಏಸು ವರ್ಷ ಆಯ್ತೆ ನಿಂಗೆ ನನ್ನ ಬಂಗಾರಿ, ಹೀಗೆ ಬೇರೆ ಬೇರೆ ಥರದ ಹಾಡುಗಳನ್ನು ಈ ಚಿತ್ರದಲ್ಲಿ ಬಹಳ ಸಮರ್ಥವಾಗಿ ಬಳಸ್ಕೊಂಡಿದ್ದಾರೆ. ಅಂದರೆ ಸಾಮಾನ್ಯವಾಗಿ ಚಲನಚಿತ್ರಗಳಲ್ಲಿ ಹಾಡುಗಳು ಬಂತು ಅಂದರೆ ಪ್ರೇಕ್ಷಕರು ಎದ್ದು ಹೋಗ್ತಾಯಿದ್ರು ಒಂದು ಕಾಲದಲ್ಲಿ. ಆ ಕಾಲಘಟ್ಟದಲ್ಲಂತೂ ತುಂಬ ಜನ ಹಾಗೆ ಮಾಡ್ತಾಯಿದ್ರು. ಆದರೆ ಪುಟ್ಟಣ್ಣನವರ ಚಿತ್ರಗಳಲ್ಲಿ ಅವರು ಹಾಡುಗಳನ್ನು ಚಿತ್ರಿಸ್ತಾ ಇದ್ದಂಥ ರೀತಿ ಜೊತೆಗೆ ಆ ಹಾಡು ಕಥೆಯ ಓಘಕ್ಕೆ ಎಷ್ಟು ಪೂರಕವಾಗಿರ್ತಿತ್ತು ಅಂದರೆ, ಸಾಮಾನ್ಯವಾಗಿ ಅವರ ಚಿತ್ರಗಳ ಹಾಡುಗಳು ಬಂದಾಗ ಪ್ರೇಕ್ಷಕರು ಎದ್ದು ಹೋಗ್ತಾ ಇರಲಿಲ್ಲ. ಯಾಕೆಂದರೆ ಒಂದು ಅರ್ಥವಂತಿಕೆಯ ಹಾಡುಗಳಿರ್ತಾ ಇದ್ವು, ಮಧುರವಾದ ಸ್ವರ ಸಂಯೋಜನೆ ಇರ್ತಾ ಇತ್ತು, ಜೊತೆಗೆ ಕಥೆಯನ್ನು ಮುಂದಕ್ಕೆ ತಗೊಂಡು ಹೋಗ್ತಾ ಇತ್ತು. ಅನಗತ್ಯವಾಗಿ ಅವರು ಹಾಡನ್ನು ಸೇರಿಸಿರೋದು ಖಂಡಿತವಾಗಿಯೂ ಯಾವುದೇ ಚಿತ್ರದಲ್ಲೂ ಇಲ್ಲ. ಈ ಚಿತ್ರದ ಹಾಡುಗಳಿಗೆ ಸಂಬಂಧಿಸಿದಂತೆ ಕೆಲವು ಸ್ವಾರಸ್ಯಕರವಾದ ಸಂಗತಿಗಳಿದೆ ನೋಡಿ. ಕನ್ನಡದ ಒಬ್ಬ ಸಾಹಿತಿ ಕಯ್ಯಾರ ಕಿಞ್ಞಣ್ಣರೈ ಅವರನ್ನು ಕರೆಸಿ ಈ ಚಿತ್ರಕ್ಕಾಗಿ ಒಂದು ಹಾಡನ್ನು ಪುಟ್ಟಣ್ಣ ಕಣಗಾಲ್ ಅವರು ಮೊದಲ ಬಾರಿಗೆ ಬರೆಸ್ತಾರೆ. ನೋಡಿ, ನಾನು ಈಗಾಗಲೇ ವಿವರಿಸಿದಂಥ ಆ ಬಹುದೊಡ್ಡ ತಾರಾಗಣದ ಎಲ್ಲ ಕಲಾವಿದರು, ಜೊತೆಗೆ ಸಂಗೀತ ನಿರ್ದೇಶಕರು ದೊಡ್ಡರಂಗೇಗೌಡರು ಸೇರಿದಂತೆ ಅನೇಕ ಸಾಹಿತಿಗಳು, ಜೊತೆಗೆ ಇವರೆಲ್ಲರ ಕ್ಯಾಪ್ಟನ್ನಾಗಿ ಪುಟ್ಟಣ್ಣನವರು ಎಲ್ಲರೂ ಸೇರಿ ಒಂದು ಅದ್ಭುತವಾದ ಚಿತ್ರವನ್ನು ತೆರೆಗೆ ಕೊಡ್ತಾರೆ. ಆದರೆ ಚಿತ್ರ ಪ್ರದರ್ಶನಕ್ಕೆ ಚಿತ್ರಮಂದಿರ ಸಿಗೋದಕ್ಕೆ ಕೂಡ ಕಷ್ಟವಾಗುತ್ತೆ. ಸಂಗಮ್ ಚಿತ್ರಮಂದಿರದಲ್ಲಿ ಈ ಚಿತ್ರ ಬಿಡುಗಡೆಯಾಗುತ್ತೆ. ಬಿಡುಗಡೆಯಾದ ಮೇಲೆ ಕೂಡ ಚೆನ್ನಾಗಿ ಓಡ್ತಾ ಇದ್ದಂಥ ಚಿತ್ರವನ್ನು 12 ವಾರಕ್ಕೆ ತೆಗೆದು ಹಾಕ್ತಾರೆ. ಪುಟ್ಟಣ್ಣನವರು ಬಹಳ ಬೇಸರದಿಂದ ಈ ಒಂದು ಕೃತ್ಯಕ್ಕೆ ಒಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ಆದರೆ ಯಾವುದೇ ಪ್ರತಿಭಟನೆಯೂ ಫಲ ಕೊಡದೆ ಆ ಚಿತ್ರದ ಯಶಸ್ಸು ಅವರ ಕೈಗೆ ಹತ್ತಲಿಲ್ಲ. ನೋಡಿ, ಪುಟ್ಟಣ್ಣನವರು ಒಂದು ಚಿತ್ರವನ್ನು ತೆರೆಗೆ ತಂದರು ಅಂದರೆ ಸಾಕು, ಇಡೀ ಭಾರತೀಯ ಚಿತ್ರರಂಗ ಅವರ ಕಡೆ ತಿರುಗಿ ನೋಡ್ತಾ ಇತ್ತು. ಇಲ್ಲಿ ಕೂಡ ಇದೇ ಕಥೆಯನ್ನು ಆಧರಿಸಿ 1978ರಲ್ಲಿ ತೆಲುಗು ಚಿತ್ರರಂಗದ ಒಬ್ಬ ನಿರ್ದೇಶಕರಾದ ಬಾಪು ಅವರು ಮನವೂರಿ ಪಾಂಡವಲು ಎನ್ನುವ ಹೆಸರಿನಲ್ಲಿ ಈ ಚಿತ್ರವನ್ನು ಅದೇ ವರ್ಷ ತೆರೆಗೆ ತರ್ತಾರೆ. ಅಲ್ಲಿ ಆ ಚಿತ್ರದಲ್ಲಿ ಕೃಷ್ಣಂರಾಜು ಹಾಗೂ ಚಿರಂಜೀವಿಯವರು ಪಾತ್ರ ಮಾಡಿರ್ತಾರೆ. ಅದು ಒಂದು ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಕೇವಲ 10 ದಿನಗಳ ಅಂತರದಲ್ಲಿ ಕಟಕಟಾಲ ರುದ್ರಯ್ಯ ಹಾಗೂ ಮನವೂರಿ ಪಾಂಡವಲು ಎರಡು ಚಿತ್ರಗಳು ಬಿಡುಗಡೆಯಾದರೂ ಸಹ ಎರಡೂ ಚಿತ್ರಗಳು ಜಯಭೇರಿಯನ್ನು ಬಾರಿಸುತ್ತೆ. 2 ವರ್ಷಗಳ ನಂತರ 1980-81ರಲ್ಲಿ ಬಾಪು ಅವರೇ ಈ ಚಿತ್ರವನ್ನು ಹಂಪಾಂಚ್ ಎನ್ನುವ ಹೆಸರಿನಲ್ಲಿ ಹಿಂದಿ ಬೆಳ್ಳಿ ತೆರೆಗೆ ತರ್ತಾರೆ. ಅಲ್ಲಂತೂ ಎಂಥ ಒಂದು ಅದ್ಭುತವಾದ ತಾರಾಗಣ ಇತ್ತು ಅಂದರೆ ನಸೀರುದ್ದೀನ್ ಶಾ, ಸಂಜೀವ್ ಕುಮಾರ್, ಶಬಾನಾ ಆಜ್ಮಿ, mithunchakraborty, Raj Babbar, Amrish Puri ಇಂಥ ದಿಗ್ಗಜರು ಆ ಚಿತ್ರದಲ್ಲಿ ಅಭಿನಯಿಸಿದರು. ಶ್ರೀದೇವಿಯವರ ಪತಿ ಬೋನಿ ಕಪೂರ್ ಅವರು ಮೊದಲ ಬಾರಿ ನಿರ್ಮಾಪಕರಾಗಿ ಈ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಅವರ ಕಿರಿಯ ಸಹೋದರರಾದ ಅನಿಲ್ ಕಪೂರ್ ಅವರು ಕೂಡ ಈ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರವನ್ನು ಮಾಡ್ತಾರೆ. ಈ ಹಿಂದಿ ಅವತರಣಿಕೆ ಕೂಡ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಕನ್ನಡದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳದೇ ಇದ್ದಂಥ ಕನ್ನಡದ ಹುಡುಗ ವಿಶ್ವನಾಥ್ ಅವರು ಕಾಮನಬಿಲ್ಲು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ತೆಲುಗು ಶಿವ ಚಿತ್ರದಲ್ಲಿ ಒಂದು ಪ್ರಮುಖ ಖಳನಾಯಕನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ಅವಕಾಶಗಳು ಕಡಿಮೆಯಾದಾಗ ಬೇರೆ ಭಾಷೆಯ ಚಿತ್ರರಂಗದಲ್ಲಿ ಅನೇಕ ಪಾತ್ರಗಳನ್ನು ನಿರ್ವಹಿಸಿದಂಥವರು ಇತ್ತೀಚೆಗೆ ನಮ್ಮನ್ನು ಅಗಲಿ ಹೋದರು. ಅವರು ಈ ಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಕೊನೆಯಲ್ಲಿ ಅವರು ಶುಭ ಹಾಗೂ ಸಾಹುಕಾರ್ ಸಂಗಪ್ಪ, ಕನೆಕ್ಷನ್ ಕಾಳಪ್ಪ ಈ ಒಂದು ದುಷ್ಟಕೂಟವನ್ನು ಇಡೀ ಊರಿನ ಜನ ಬಹಿಷ್ಕರಿಸಿ ಅವರನ್ನು ಓಡಿಸಿಕೊಂಡು ಹೋಗುವಂಥ ಒಂದು ದೃಶ್ಯ. ಆ ದೃಶ್ಯದಲ್ಲಿ ಸಾಹುಕಾರನಿಂದ ಶೋಷಣೆಗೊಳಗಾದಂಥ ಶ್ರೀಲಲಿತಾ ಅವರು ಒಂದು ಕಡೆಯಲ್ಲಿ ನಿಂತು ಮಾರ್ಮಿಕವಾಗಿ ಹೇಳ್ತಾರೆ, ಅವ್ರು ಬರ್ತಾನೇ ಇರ್ತಾರೆ, ನೀವು ಓಡಿಸ್ತಾನೇ ಇರಬೇಕು, ಅವ್ರು ಬರ್ತಾನೇ ಇರ್ತಾರೆ, ನೀವು ಓಡಿಸ್ತಾನೇ ಇರಬೇಕು. ಈ ರೀತಿಯ ಪುನರುಕ್ತಿಯಾಗುವಂಥ ಒಂದು ವಾಕ್ಯದ ಕೊನೆಯಲ್ಲಿ ಚಿತ್ರ ಅಂತ್ಯವಾಗತ್ತೆ. ಅಂದರೆ ಪುಟ್ಟಣ್ಣನವರ ಶೈಲಿಯಲ್ಲಿ ಯಾವುದೇ ಒಂದು ಚಿತ್ರದ ಕ್ಲೈಮ್ಯಾಕ್ಸ್ಗೆ ಅವರು ಇಂಥದ್ದೊಂದು ಟಚ್ಚನ್ನು ಕೊಡ್ತಾಯಿದ್ರು. ನಿಮಗೆ ಬೆಳ್ಳಿ ಮೋಡ ಅವರ ಮೊದಲ ಪೂರ್ಣ ಪ್ರಮಾಣದ ನಿರ್ದೇಶನದ ಚಿತ್ರ, ಅಲ್ಲಿ ಕೂಡ ಬೆಳ್ಳಿ ಕರಗಿತು ಮೋಡ ಉಳಿಯಿತು, ಬೆಳ್ಳಿ ಕರಗಿತು ಮೋಡ ಉಳಿಯಿತು ಅಂತ ಆ ಚಿತ್ರದ ನಾಯಕಿ ಹೇಳುವ ಒಂದು ಸಂಭಾಷಣೆಯೊಂದಿಗೆ ಚಿತ್ರ ಕೊನೆಯಾಗುತ್ತೆ. ಅದೇ ರೀತಿ ಇಲ್ಲೂ ಕೂಡ ಕೊನೆಯಾಗುತ್ತೆ. ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರ ಜೀವನದ ಒಂದೊಂದೇ ಚಿತ್ರವನ್ನು ನಿಮಗೆ ವಿಶ್ಲೇಷಣೆ ಮಾಡಿ ನಮ್ಮ ಈ ಸಂಚಿಕೆಯ ಮೂಲಕ ಉಣಬಡಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಅವರ ಮತ್ತೊಂದು ಚಿತ್ರದ ಮೂಲಕ ಬರ್ತೀನಿ. ನಮಸ್ಕಾರ.